A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಲ್ ಐ ಸಿ ಆರ್ಥಿಕ ವರ್ಷದ ಹೊಸ ವ್ಯವಹಾರದ ಲಕ್ಷ್ಮೀ ಪೂಜೆ ಜರುಗಿತು. ಭಾರತೀಯ ಜೀವ ವಿಮಾ ನಿಗಮ ಗದಗ ಶಾಖೆ 2025-26ನೇ ಸಾಲಿನ ಆರ್ಥಿಕ ವರ್ಷದ ಹೊಸ ವ್ಯವಹಾರ ಮಾಡಲು ಎಲ್ ಐ ಸಿ ಲಕ್ಷ್ಮೀ ಪೂಜೆಯನ್ನು ಗದಗ ಶಾಖೆ ಕಾರ್ಯದಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಲ್ ಐ ಸಿ ಶಾಖೆ ಮ್ಯಾನೇಜರ್ ಎಚ್ ಎಂ ಭಜಂತ್ರಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಲ್ ಐ ಸಿ ಉಪ ಶಾಖಾಧಿಕಾರಿ ಮಹಾಂತೇಶ್ ಅವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಎಲ್ ಐ ಸಿ ಅತಿ ಹೆಚ್ಚು ಸಾಧನೆ ಪಡೆದ ಪ್ರತಿನಿಧಿಗಳಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಎಲ್ ಐ ಸಿ ವಿಮಾ ಪ್ರತಿನಿಧಿಗಳಾದ ಯಲ್ಲಪ್ಪ ಎಚ್ ಬಾಬ್ರಿ 13ನೇ ವಿವಾಹ ವಾರ್ಷಿಕೋತ್ಸವದ ಅಂಗವಾಗಿ ಎಲ್ ಐ ಸಿ ಶಾಖಾಧಿಕಾರಿಗಳಿಂದ ದಂಪತಿಗಳಿಗೆ ಸನ್ಮಾನಿಸಿ 13ನೇ ವಿವಾಹ ವಾರ್ಷಿಕೋತ್ಸವ ಆಚರಣೆ ಮಾಡಿದರು. ಈ ವೇಳೆಯಲ್ಲಿ ಉಪಶಾಖಾಧಿಕಾರಿ ಮಹಾಂತೇಶ್ ರವರು ಎಲ್ ಐ ಸಿ ದೇಶದಲ್ಲಿ ಅತಿದೊಡ್ಡ ವಿಮಾ ಸಂಸ್ಥೆಯಾಗಿ ಹೊರಹೊಮ್ಮಿದೆ, ಜಿಲ್ಲೆಯ ಗ್ರಾಹಕರಿಗೆ ಹಿತರಕ್ಷಣೆಗೋಸ್ಕರ ಕೆಲಸ ಮಾಡಿದೆ, ಇದರಿಂದ ಗ್ರಾಹಕರ ಹೆಚ್ಚು ಪಾಲಿಸಿಗಳನ್ನು ತೆಗೆದುಕೊಂಡು ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಹೇಳಿದರು. ಜಿಲ್ಲೆಯ ಎಲ್ಲ ಎಲ್ ಐ ಸಿ ಪ್ರತಿನಿಧಿಗಳು, ಗ್ರಾಹಕರು ಇನ್ನಿತರರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರು, ಗದಗ.
ಸೊ ತಮಗೆಲ್ಲ ಗೊತ್ತಿರುವಂತೆ ಈ ಮಹತ್ವಾಕಾಂಕ್ಷೆ ಬಹಳಷ್ಟು ಜನ ಸ್ವಲ್ಪ ಬಹಳ ಏನ್ ಫಂಕ್ಷನ್ ಮಾಡ್ತಾರೆ ಬಿಡು ಒಂದು ಸಣ್ಣ ಪ್ರಮಾಣದಲ್ಲಿ ಅಂತ ಹೇಳಿ ಬಹಳ ಜನ ನನ್ಗೆ ಫೋನ್ ಮಾಡಿದ್ರು ಸರ್. ನಿಜವಾಗ್ಲೂ ನೀವು ನಾಳೆ ಬರ್ರಿ, ಒಂದು ಸ್ವಲ್ಪ ಸರ್ಪ್ರೈಸ್ ಇರುತ್ತೆ ಅಂತ ಹೇಳಿ. ನಮ್ಮ ಸಾಹೇಬರು ಬಂದ್ಮೇಲೆ ಫಂಕ್ಷನ್ ಅನ್ನು ಒಂದು ನಡೆಸೋ ರೀತಿ ಆಗಿರ್ಬೋದು, ಅಥವಾ ಒಂದು ಪ್ರಾರಂಭ ಆಗಿರ್ಬೋದು, ಅಥವಾ ನಮ್ಮ ವಾರ್ಷಿಕೋತ್ಸವ ಆಗಿರ್ಬೋದು, ನಿಜವಾಗ್ಲೂ ಒಂದು ನಮಗೆ ಹೆಮ್ಮೆ ಪಡುವಂತೆ ಮತ್ತೆ ಬೇರೆದವ್ರಿಗೊಂದು ರೋಲ್ ಮಾಡಲ್ ತರ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇವತ್ತು. ಸೊ ನಿಜವಾಗ್ಲೂ ನಾನು ಮೊಟ್ಟ ಮೊದಲೇ ಬಾರಿಗೆ ತಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ, ಎಲ್ಲ ಸಿಬ್ಬಂದಿಗಳ ಪರವಾಗಿ ನಾನು ನಮ್ಮ ಸಾಹೇಬರಿಗೆ Shri H M Bhajant sir SBM ನಮ್ಮ ಗದಗ ಒಂದು ಶಾಖೆ ನಮಗೆ ಮಾರ್ಗದರ್ಶಕರು ಮತ್ತು ನಮ್ಮ ಇದೊಂದು ಇಂಪಾರ್ಟೆಂಟ್ ಆಗ್ತದೆ ನಮಗೆ, ಅದು ನಮಗೆ ಮ್ಯಾಟರ್ಸ್ ಆಗ್ತದೆ ಭಾಳಷ್ಟು. ಯಾಕಂದ್ರೆ ನಮಗೆ ಹೋದ ವರ್ಷ 12 ಕೋಟಿದ ಟಾರ್ಗೆಟನ್ನು ಒಮ್ಮಾಗ್ಲೂ 14.5 ಕೋಟಿ ಮಾಡಿದ್ರು. ಕೇವಲ 13 ಲಕ್ಷದಿಂದ ನಾವು ಟಾರ್ಗೆಟ್ ಮೀಟ್ ಮಾಡ್ಕೊಂಡೇವೆ. ಅದಕ್ಕೆ ನಮಗೆ ಅದಕ್ಕೆ ಏನೂ ಕೂಡ ಬೇಜಾರಿಲ್ಲ. ನಮಗೆ ಸಂತೋಷ ಒಂದೇ, ನಮ್ಮ ಪ್ರತಿನಿಧಿಗಳ ಒಂದು ಅಕೌಂಟಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಹೋತು, ಅದು ಮಾತ್ರ ನಮಗೆ ನೆಮ್ಮದಿ ಕೊಡ್ತಕ್ಕಂಥದ್ದು. ಸೊ ಇದೇ ರೀತಿಯಾಗಿ ಮುಂಬರುವ ದಿನದಲ್ಲಿ ಕೂಡ ತಾವು ಇನ್ನೂ ಚೆನ್ನಾಗಿ ಕೆಲಸವನ್ನು ಮಾಡ್ರಿ ಅಂತೇಳಿ ಇವತ್ತೇನು ನಾವು ಈ ಒಂದು ಕಾರ್ಯಕ್ರಮ ಲಕ್ಷ್ಮೀ ಪೂಜೆ ಹಾಗೂ ನಮ್ಮ ಏನು ಎಲ್ ಐ ಸಿ ಪ್ರಾರಂಭೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಮತ್ತೆ ನಮ್ಮ ಸಾಹೇಬರು ಪ್ರತಿ ಏನಾದರೂ ಒಂದು ಇವೆಂಟ್ ಮಾಡಬೇಕಾದಾಗ ಒಂದು ಏನಾದರೂ ಹೊಸತನ ನೀಡ್ತಾರೆ. ಅದು ಏನಪ್ಪಾ ಅಂತಂತಂದ್ರೆ ಇವತ್ತು ಯಾರು ಒಂದು ಪಾಲಿಸಿ ಮಾಡ್ತಾರ ಅವ್ರಿಗೊಂದು ಏನಾದ್ರು ಉಡುಗೊರೆ ಕೊಡೋಣ ಅಂತ ಹೇಳಿ. ಸೊ ಅದು ನಾವು ಇವತ್ತು ಪೂಜೆ ಮಾಡಿದ ನಮ್ಮ ಸಿದ್ಧಲಿಂಗ ಅಜ್ಜಾರ ತುಂಬ ಒಂದೇ ಹೇಳ್ತೇನೆ, ಸ್ಪಾಟ್ ಅಲ್ಲಿ ನಮ್ಮ ಅಜ್ಜರ ಸಣ್ಣ ಅಜ್ಜಾರನ್ನ ಕರ್ಕೊಂಡ್ಬಂದು ಒಂದು ಪೂಜೆ ಕಾರ್ಯಕ್ರಮ ಅನುವು ಮಾಡಿಕೊಟ್ರು. ಅವ್ರಿಗೂ ನಾನು ತುಂಬ ಒಂದನೇ ಹೇಳ್ತೇನೆ. ಸೊ ಹಾ ಸರ್, ಅವ್ರಿಗೆ ಲಾಸ್ಟ್ ವೋಟ್ ಆಫ್ thank you ಹೇಳ್ತೇನೆ ಸರ್. ಸೊ ನಿಜವಾಗ್ಲೂ ನಿನ್ನೆಯಿಂದ ನಮ್ಮ ನಾಗರತ್ನ ಮೇಡಮ್ ಆಗಿರ್ಬೋದು, ಮಾರ್ನಿಂಗ್ ಇಂದ ಬಂದು ಸುಮಾರು 7:30 8 ಗಂಟೆಗೆ ಬಂದಿದ್ದಾರೆ.
ಪಾರ್ವತಿ ದೇವಾನಾಂ ಗಮನಾರ್ಥಂ ಪ್ರಸಿತಾಂ ಘಂಟಾಂ ಸರ್ವಪತ್ರ ವಿನಾಶనం ಮಹಾಗಣಪತಿಯೇ ನಮಃ. ಉಮಾ ಮಹೇಶ್ವರ ಗೌರಿ ದೇವಿಯೇ ನಮಃ. ಧನಲಕ್ಷ್ಮೀಯೇ ನಮಃ. ಮಹಾಲಕ್ಷ್ಮೀ ಘಂಟಾನಾದಾಂ ಕರೇಶೇ ಹರಃ ಓಂ ಅಪ ಸದ್ಯೋಜಾತಂ ಸದ್ಭೂತಂ ಸದ್ಭೋಜಾತಂ ವಯೋವರಾಯಕಂ ಸಿದ್ಧಂ ಸುಂದರಂ ದರ್ಶಂ ವಂದೇ.
Thank you sir.
ತಾನೇ ತಾನೇ ಕುಳಿತು.